ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಹಲಸಿನಕಾಯಿಂದ ಒಂದು ಟೇಸ್ಟಿಯಾದ ಕಬಾಬ್ ಮಾಡೋಣ. ಹಲಸಿನಕಾಯಿ ಕಬಾಬ್ ಮಾಡಲಿಕ್ಕೆ ನಾವಿಲ್ಲಿ ಎರಡು ಎಳೆ ಹಲಸಿನಕಾಯಿ ತೊಗೊಂಡಿದ್ದೀವಿ. ಇದನ್ನೀಗ ಸಿಪ್ಪೆ ತೆಗೆದ್ಬಿಟ್ಟು ಕಟ್ ಮಾಡ್ಕೊಳ್ಳೋಣ. ಮೊದಲಿಗೆ ಈ ರೀತಿ ಕಟ್ ಮಾಡಿಕೊಂಡು ಪೇಪರಲ್ಲಿ ಅಂಟು ತೆಕ್ಕೋಬೇಕು ಮೊದಲಿಗೆ. ನಂತರ ನಮಗೆ ಬೇಕಾದ ಅದಕ್ಕೆ ಅದು ಸಿಪ್ಪೆ ತೆಗೆದು ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಸಿಪ್ಪೆ ತೆಗೆದು ಚೆನ್ನಾಗಿ ಕಟ್ ಮಾಡ್ಕೊಳ್ಳೋಣ. ಎರಡು ಹಲಸಿನಕಾಯಿ ತೊಗೊಂಡಿದ್ದೀವಿ. ಅದರೆಲ್ಲ ಸಿಪ್ಪೆ ತೆಗೆದು ಅದು ಅಂಟು ಬೆಂಡು ಎಲ್ಲ ತೆಗಿಬೇಕಾದ್ರೆ ಸ್ವಲ್ಪನೇ ಸಿಗುತ್ತೆ ನಮಗೆ. ಈ ಎಳೆ ಹಲಸಿನಕಾಯಿ ಇದ್ದರೆ ಮಾತ್ರ ಚೆನ್ನಾಗಿರುತ್ತೆ, ಬಲ್ತಿರಬಾರ್ದು. ಎಲತ್ತಾದರೆ ತುಂಬ ಚೆನ್ನಾಗಿರುತ್ತೆ. ಈಗ ಎಲ್ಲ ಹಲಸಿನಕಾಯಿಯನ್ನು ಕಟ್ ಮಾಡಿಕೊಂಡು ನಾವೀಗ ನೀರಲ್ಲಿ ಹಾಕ್ಕೊಂಡಿದ್ದೀವಿ. ಈಗ ಕಟ್ ಮಾಡ್ಕೊಂಡಿರೋ ಹಲಸಿನಕಾಯಿನ ಸ್ವಲ್ಪ ನಾವು ಬೇಯಿಸ್ಕೊಳ್ಳೋಣ. ಇಲ್ಲಿ ಉಪ್ಪು, ಅರಿಶಿನ ಪುಡಿ ಎಲ್ಲ ಹಾಕಿ ನೀರು ಇಟ್ಟಿದ್ದೀವಿ ಗ್ಯಾಸ್ ಮೇಲೆ. ಇದನ್ನು ಸ್ವಲ್ಪ ಬೇಯಿಸ್ಕೊಳ್ಳೋಣ. ತುಂಬ ಮೆತ್ತಗಾಗುವವರೆಗೆ ಬೇಯಿಸೋದು ಬೇಡ. ಹಲಸಿನಕಾಯಿ ಕಬಾಬ್ ಮಾಡಲಿಕ್ಕೆ ನಾವು ಹಲಸಿನಕಾಯಿ ಬೇಯಿಸಿ ಸೋಯಿಸಿ ಮಿಕ್ಸಿಲಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀವಿ, ಇಷ್ಟು ತರಿಯಾಗಿ. ಈಗ ಎಲ್ಲ ಮಸಾಲೆ ಹಾಕಿ ರೆಡಿ ಮಾಡೋಣ ಕಬಾಬ್ ಮಾಡಲಿಕ್ಕೆ. ಮೊದಲಿಗೆ ಒಂದು ಪಾತ್ರೆಗೆ ಒಂದು ಪ್ಯಾಕೆಟ್ ತೇಜು ಮಸಾಲೆ ಹಾಕ್ಕೊಂಡಿದ್ದೀವಿ. ಹಾಗೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಕಾರ್ನ್ಫ್ಲೋರ್ ಕೂಡ ಹಾಕ್ಕೊಳ್ತಾ ಇದ್ದೀವಿ. ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಒಂದು ಟೇಬಲ್ ಸ್ಪೂನ್ ಖಾರದ ಪುಡಿ ತೊಗೊಂಡಿದ್ದೀವಿ. ಪೆಪ್ಪರ್ 1 ಚಮಚ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಚಮಚ, ಲಿಂಬು ರಸ ಒಂದು ಅರ್ಧ ಲಿಂಬು ಹಿಂಡಿಟ್ಕೊಂಡಿದ್ದೀವಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀವಿ. ಮಸಾಲೆ ರೆಡಿಯಾಗಿದೆ. ಈಗ ನಾವೀಗ ಹಲಸಿನಕಾಯಿನ ಮಿಕ್ಸ್ ಮಾಡ್ಕೊಳ್ಳೋಣ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹದಕ್ಕೆ ನಾವು ರೆಡಿ ಮಾಡ್ಕೊಳ್ಬೇಕಾಗುತ್ತೆ ಕಬಾಬ್ ಮಾಡಲಿಕ್ಕೆ. ಒಂದು ಅರ್ಧ ಗಂಟೆ ಹಾಗೆ ಇಡುವ. ಕಬಾಬ್ ಫ್ರೈ ಮಾಡಲಿಕ್ಕೆ ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀವಿ. ಹಾಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀವಿ. ಎಣ್ಣೆ ಬಿಸಿಯಾಗಿದೆ, ಈಗ ಕಬಾಬ್ ಹಾಕ್ಕೊಳ್ಳೋಣ. ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಹಲಸಿನಕಾಯಿಯಿಂದ ಕಬಾಬ್ ಮಾಡಿಕೊಂಡ್ರೆ. ಈವ್ನಿಂಗ್ ಟೀ ಟೈಮಿಗೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೋಬೋದು. ಹಲಸಿನಕಾಯಿಂದ ತುಂಬ ರೀತಿ ತಿಂಡಿ ಮಾಡ್ತಾರೆ. ಹಾಗೆ ಈ ಎಳೆ ಹಲಸಿನಕಾಯಿಂದ ಕೂಡ ಕಬಾಬ್, ಪಕೋಡ ಅಂಥದ್ದೆಲ್ಲ ಮಾಡ್ಕೋಬೋದು. ಹಾಗೆ 2-3 ರೀತಿ ಪಲ್ಯ ಕೂಡ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಟರ್ನ್ ಮಾಡಿಕೊಳ್ಳುವ. ಸಣ್ಣ ಉರಿಲಿ ಬೇಯಿಸ್ಕೊಳ್ಳೋಣ. ಆಗಲೇ ಗರಿಗರಿಯಾಗಿ ಕಬಾಬ್ ರೆಡಿ ಆಗುತ್ತೆ. ಈ ಹಲಸಿನಕಾಯಿ ಬೇಯಿಸಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸ್ವಲ್ಪ ನಿಧಾನ ಬೆಂಕಿಲೇ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಬಾಬ್ ರೆಡಿಯಾಗುತ್ತೆ ಸ್ನೇಹಿತರೆ. ಕಬಾಬ್ ರೆಡಿಯಾಗಿದೆ ಸ್ನೇಹಿತರೆ, ತಗೊಳ್ಳೋಣ. ಎಣ್ಣೆ ಸೋರ್ತೇನೆ. ಹಲಸಿನಕಾಯಲ್ಲಿ ಮಾಡಿರುವ ರುಚಿಯಾದ ಕಬಾಬ್ ರೆಡಿಯಾಗಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಇದು. ನೀವು ಒಮ್ಮೆ ಮನೇಲಿ ಮಾಡಿ ಟೇಸ್ಟ್ ಮಾಡಿ. Thanks for watching.